ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ರಾಮನಗರದ ದುಸ್ಥಿತಿ, ವಿದ್ಯಾರ್ಥಿಗಳ ವ್ಯಥೆ, ಅವರ ಕಥೆಯನ್ನು ನಾವೀಗ ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಅನಾವರಣಗೊಳಿಸ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳೇ, ಎಲ್ಲಿ ಮಲ್ಕೊಂಡಿದ್ರಪ್ಪ ನೋಡ್ರಪ್ಪ, ಇಲ್ಲಿ ನಿಮ್ಮ ಭಾಗದ ಸ್ಟೋರಿ ನೋಡಿ. ಅಲ್ಲೊಂದು ಸರಿಯಾದ ವ್ಯವಸ್ಥೆ ಇಲ್ಲ, ರಸ್ತೆ ಇಲ್ಲ. ಶಾಸಕರು ಏನು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಜವಾಬ್ದಾರಿ ಅಲ್ವಾ? DMF fund ಅಂತ ಇರುತ್ತೆ ಇದಕ್ಕೆ. ಈ ಒಂದು ಯೋಜನೆಗಳನ್ನ ಅಥವಾ ಇಂಥ ಇದೊಂದು ಕಾರ್ಯಕ್ರಮಕ್ಕೆ ಬಳಕೆ ಮಾಡೋದಕ್ಕೆ ಆ ದುಡ್ಡನ್ನು ಏನು ಮಾಡ್ತಾ ಇದ್ದೀರಿ? ಸರಿಯಾದ ಒಂದು ತಂಗುದಾಣ ಮಾಡೋದಕ್ಕೆ ಯಾಕೆ ಆಗ್ತಾ ಇಲ್ಲ? ಸಾರಿಗೆ ಇಲಾಖೆ ಇರೋದು, ಅಲ್ಲಿನ ಡಿಪೋ ಇರೋದು ಯಾರಿಗೋಸ್ಕರ? ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಅಲ್ಲಿ ರಿಕ್ವೆಸ್ಟ್ ಸ್ಟಾಪ್ ಅನ್ನ ಕೊಡಬೇಕು ಅನ್ನೋದಿರುತ್ತೆ. ಸಾರ್ವಜನಿಕರು ನೋಡಿ ನೋಡಿ ಎಷ್ಟು ಕಷ್ಟ. ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ರೀತಿ ಜೀವವನ್ನ ಕೈಲಿಡಿದು ಜೀವನ್ಮರಣ ಹೋರಾಟ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಹೋಗ್ಲೇಬೇಕು ಕಾಲೇಜಿಗೆ ಅವರು, ಹೋಗದೇ ಇದ್ರೆ ತೊಂದರೆ ಆಗುತ್ತೆ. ಪ್ರತಿನಿತ್ಯ ಇದು ವಿದ್ಯಾರ್ಥಿಗಳಿಗೆ ಒಂದು ರೀತಿ ನರಕ ಯಾತನೆ. ಯಾವುದೋ ಒಂದು ಬಸ್ ಬರುತ್ತೆ, ಆ ಬಸ್ಸಲ್ಲಿ ತುರ್ಕೊಂಡು ಹೋಗ್ಬೇಕು. ನಮಸ್ಕಾರ, ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು KJ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಇವತ್ತಿನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ನಾವು ಬೆಳಕು ಚೆಲ್ತಾ ಇರುವಂತಹ ವಿಚಾರ ಯಾವುದು ಅಂದರೆ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ರಾಮನಗರದ ವಿದ್ಯಾರ್ಥಿಗಳ ಸಮಸ್ಯೆ. ವಿದ್ಯಾರ್ಥಿಗಳು ಬಸ್ ನಿಲ್ದಾಣ ಇಲ್ಲದೆ ಪರದಾಡ್ತಾ ಇದ್ದಾರೆ. ಯಾವ ರೀತಿ ತೊಂದರೆ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ, ಮೂಲಭೂತ ಅಂದರೆ ಬಸ್ನ ಸೌಕರ್ಯ ಇಲ್ಲದೆ ಅನ್ನೋದ್ರ ಬಗ್ಗೆ ನೋಡೋಣ. ಈ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ. ಬಸ್ ತಂಗುದಾಣವಿಲ್ಲದೆ ಜನರ ಪರದಾಟ. ವಿಜಯನಗರದ ರಾಮನಗರದಲ್ಲಿ ತಂಗುದಾಣಕ್ಕೆ ಬೇಡಿಕೆ. ಮಳೆ ಹಾಗೂ ಬಿಸಿಲಲ್ಲಿ ಬಸ್ಗಾಗಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪರದಾಟ ಮಾಡ್ತಾ ಇದ್ದಾರೆ. ಸರಿಯಾದ ಬಸ್ ಇಲ್ಲ ಅಂತೇಳಿ ವಿದ್ಯಾರ್ಥಿಗಳು ಸಾರಿಗೆ ಇಲಾಖೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ don't care, ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಬಸ್ಸು ತಂಗುದಾಣವಿಲ್ಲದೆ ವಿದ್ಯಾರ್ಥಿಗಳು, ಜನರು ಪರದಾಟವನ್ನು ಮಾಡ್ತಾ ಇರುವಂಥದ್ದು ತುಂಬ ತೊಂದರೆ ಆಗ್ತಾ ಇದೆ. ಇದು ವಿಜಯನಗರ ಜಿಲ್ಲೆ ರಾಮನಗರದಲ್ಲಿ ತಂಗುದಾಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ, ಆದರೆ ಯಾವುದೇ ಸ್ಪಂದನೆ ಇಲ್ಲ. ಮಳೆ, ಬಿಸಿಲು, ಒಂದು ರೀತಿ ವಿದ್ಯಾರ್ಥಿಗಳು ನರಕಯಾತನೆ ಅನುಭವಿಸ್ತಿದ್ದಾರೆ ಪ್ರತಿದಿನ. ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ ಅಂತೇಳಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಯಾವುದೇ ಕಿಂಚಿತ್ತೂ ಕಾಳಜಿ ಇಲ್ಲ, ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗುವಂಥ ರಾಜ್ಯ ಹೆದ್ದಾರಿಯಾಗಿದೆ. ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಓಡಾಡ್ತಾರೆ. ನೋಡಿ, ನಾವೀಗ ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೀವಿ ಯಾವ ರೀತಿ ವಿದ್ಯಾರ್ಥಿಗಳು ನೋಡಿ ಎಷ್ಟು ಕಷ್ಟಪಡ್ತಿದ್ದಾರೆ. ಒಂದೇ ಒಂದು ಬಸ್ಸು ನೀವು ನೋಡ್ತಾ ಇದ್ದೀರಿ. ಇದು ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗುವಂಥ ರಾಜ್ಯ ಹೆದ್ದಾರಿಯಾಗಿದ್ದು ಪ್ರತಿದಿನ ಸಾವಿರಾರು ಬಸ್ಸುಗಳು ಇಲ್ಲಿ ಓಡಾಡುತ್ತವೆ. ಹಳ್ಳಿಗಾಡು ಪ್ರದೇಶದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಸ್ ಸ್ಟಾಪ್ ಇಲ್ಲದೆ, ಮತ್ತೆ ಬಂದಂಥ ಬಸ್ಸುಗಳು ಇಲ್ಲಿ ಸ್ಟಾಪನ್ನು ಕೊಡದೇ ಇರೋದಕ್ಕೆ ಕಾರಣ ಯಾವುದೋ ಒಂದೋ ಎರಡೋ ಬಸ್ಸುಗಳು ನಿಲ್ಲಿಸ್ತವೆ. ಆ ಬಸ್ಸಲ್ಲಿ ಇರೋ ಬರೋ ಸಾವಿರಾರು ವಿದ್ಯಾರ್ಥಿಗಳು ಹೇಗೆ ಹೋಗೋದಕ್ಕಾಗತ್ತೆ? ನೂರಾರು ವಿದ್ಯಾರ್ಥಿಗಳು ತುಂಬ ಕಷ್ಟಪಟ್ಟು ನೋಡಿ, ಅವರಿಗೆ ಜೀವಕ್ಕೂ ಕೂಡ ಅಪಾಯ. ಕಾಲೇಜಿಗೆ ಹೋಗಲೇಬೇಕು, ಆದರೆ ಬಸ್ ನಿಲ್ದಾಣ ಇಲ್ಲ, ಬಸ್ಸು ಸ್ಟಾಪ್ ಕೊಡಲ್ಲ. ಕಾಲೇಜಿಗೆ ಹೋಗಲಿಲ್ಲ ಅಂದರೆ, ಶಾಲಾ ಕಾಲೇಜಿಗೆ ಹೋಗಲಿಲ್ಲ ಅಂದರೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತಾಗತ್ತೆ. ಆದರೆ ಇದ್ರ ಬಗ್ಗೆ ಅಲ್ಲಿನ ಡಿಪೋ ಅಧಿಕಾರಿಗಳು ಇರ್ತಾರೆ, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳಿಗೆ, ಶಾಸಕರುಗಳಿಗೆ ಕಾಳಜಿನೇ ಇಲ್ಲ. ಇದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ರಾಮನಗರದ ದುಸ್ಥಿತಿ, ವಿದ್ಯಾರ್ಥಿಗಳ ವ್ಯಥೆ, ಅವರ ಕಥೆಯನ್ನು ನಾವೀಗ ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಅನಾವರಣಗೊಳಿಸ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳೇ, ಎಲ್ಲಿ ಮಲ್ಕೊಂಡಿದ್ರಪ್ಪ ನೋಡ್ರಪ್ಪ, ಇಲ್ಲಿ ನಿಮ್ಮ ಭಾಗದ ಸ್ಟೋರಿ ನೋಡಿ. ಅಲ್ಲೊಂದು ಸರಿಯಾದ ವ್ಯವಸ್ಥೆ ಇಲ್ಲ, ರಸ್ತೆ ಇಲ್ಲ. ಶಾಸಕರು ಏನು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಜವಾಬ್ದಾರಿ ಅಲ್ವಾ? DMF fund ಅಂತ ಇರುತ್ತೆ ಇದಕ್ಕೆ. ಈ ಒಂದು ಯೋಜನೆಗಳನ್ನ ಅಥವಾ ಇಂಥ ಇದೊಂದು ಕಾರ್ಯಕ್ರಮಕ್ಕೆ ಬಳಕೆ ಮಾಡೋದಕ್ಕೆ ಆ ದುಡ್ಡನ್ನು ಏನು ಮಾಡ್ತಾ ಇದ್ದೀರಿ? ಸರಿಯಾದ ಒಂದು ತಂಗುದಾಣ ಮಾಡೋದಕ್ಕೆ ಯಾಕೆ ಆಗ್ತಾ ಇಲ್ಲ? ಸಾರಿಗೆ ಇಲಾಖೆ ಇರೋದು, ಅಲ್ಲಿನ ಡಿಪೋ ಇರೋದು ಯಾರಿಗೋಸ್ಕರ? ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಅಲ್ಲಿ ರಿಕ್ವೆಸ್ಟ್ ಸ್ಟಾಪ್ ಅನ್ನ ಕೊಡಬೇಕು ಅನ್ನೋದಿರುತ್ತೆ. ಸಾರ್ವಜನಿಕರು ನೋಡಿ ನೋಡಿ ಎಷ್ಟು ಕಷ್ಟ. ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ರೀತಿ ಜೀವವನ್ನ ಕೈಲಿಡಿದು ಜೀವನ್ಮರಣ ಹೋರಾಟ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಹೋಗ್ಲೇಬೇಕು ಕಾಲೇಜಿಗೆ ಅವರು, ಹೋಗದೇ ಇದ್ರೆ ತೊಂದರೆ ಆಗುತ್ತೆ. ಪ್ರತಿನಿತ್ಯ ಇದು ವಿದ್ಯಾರ್ಥಿಗಳಿಗೆ ಒಂದು ರೀತಿ ನರಕ ಯಾತನೆ. ಯಾವುದೋ ಒಂದು ಬಸ್ ಬರುತ್ತೆ, ಆ ಬಸ್ಸಲ್ಲಿ ತುರ್ಕೊಂಡು ಹೋಗ್ಬೇಕು.
ಇದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ರಾಮನಗರದ ಸ್ಥಿತಿ ನೋಡಿ ಯಾವ ರೀತಿ ಇದೆ. ವಿದ್ಯಾರ್ಥಿಗಳ ಗೋಳಾಟ ಇದು. ನಾವು ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ ನೋಡಿ, ಬಸ್ಸನ್ನ ಯಾವ ರೀತಿ ಹರಸಾಹಸ ಪಟ್ಟು ಹತ್ತುತ್ತಾ ಇದ್ದಾರೆ ವಿದ್ಯಾರ್ಥಿಗಳು ಪಾಪ. ಪ್ರತಿನಿತ್ಯವೂ ಇದೇ ಸಮಸ್ಯೆ ಇವರಿಗೆ. ಹಾಗಿದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದೀರಾ? ಸಾರ್ವಜನಿಕರು ಇದ್ರ ಬಗ್ಗೆ ಮನವಿ ಕೊಟ್ಟಿರ್ತಾರೆ, ಅಧಿಕಾರಿಗಳಿಗೆ ಮನವಿ ಮಾಡಿರ್ತಾರೆ, ಜನಪ್ರತಿನಿಧಿಗಳ ಗಮನಕ್ಕೂ ಕೂಡ ತಂದಿರ್ತಾರೆ. ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ? ಈ ಭಾಗದ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಹಾಗಿದ್ರೆ ನಮ್ಮ ವಿಜಯನಗರ ಜಿಲ್ಲೆಯ ನಮ್ಮ ವರದಿಗಾರ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ವಾಕ್ತೃ ಮೂಲಕ ಅನಾವರಣಗೊಳಿಸಿದ್ರೆ ಅದು ನೋಡ್ಕೊಂಬರೋಣ.
ನಮಸ್ಕಾರ. ಇಲ್ಲಿ ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಒಂದು ರಾಮನಗರ ಅಂತಂದೇಳಿ ಹೆಸರುವಾಸಿಯಾದಂತಹ ಇದು ಒಂದು ಹೃದಯ ಭಾಗ ಅಂತಂದೇ ಹೇಳ್ಬೋದು. ಇಲ್ಲಿ ನಿಯರ್ ಬೈ ಇಲ್ಲೇ ರಾಮನಗರದ ಬಸ್ ಸ್ಟ್ಯಾಂಡ್, ರಾಮನಗರ ಒಂದು ಏರಿಯಾದಿಂದ ಒಂದು 200 ಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಜೂನಿಯರ್ ಕಾಲೇಜ್ ಆಗಿರ್ಬೋದು ಮತ್ತು ಡಿಗ್ರಿ ಕಾಲೇಜ್ ಆಗಿರ್ಬೋದು. ಅಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ 2,000ರಿಂದ 3,000 ಪ್ರತಿನಿತ್ಯ ಓಡಾಡುವಂತ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಒಂದು ಸುವ್ಯವಸ್ಥೆ ಆದ ಒಂದು ವ್ಯವಸ್ಥಿತ ಒಂದು ಸ್ಥಳ ಇಲ್ಲ. ಇಲ್ಲಿ ಹೇಳ್ಬೇಕಾತ ಅಂತಂದ್ರೆ ಇಲ್ಲಿ ಯಾವುದೇ ಒಂದು ಸ್ಟೂಡೆಂಟ್ಸ್ ಗಳಿಗೆ ಕುಂದ್ರೋ ಒಂದು ವ್ಯವಸ್ಥೆ ಇಲ್ಲ, ಆಮೇಲೆ ತಂಗುದಾಣ ವ್ಯವಸ್ಥೆ ಇಲ್ಲ. ಆ ದಿನನಿತ್ಯ ಓಡಾಡುವಂತ ಒಂದು ರಸ್ತೆ ಕೂಡ ಎಷ್ಟು ಹದಗೆಟ್ಟು ಹೋಗಿದೆ ಅಂತಂದ ಹೇಳಿ ಈ ವಿಜುವಲ್ಸ್ ಅಲ್ಲಿ ನೋಡ್ಬೋದು. ಇದೇ ರೀತಿ ಪ್ರತಿನಿತ್ಯ ಇದೇ ರೂಟ್ ಅಲ್ಲಿ ಎಲ್ಲಾ ಹಗರಿಬೊಮ್ಮನಹಳ್ಳಿಯಿಂದ ಹಿಡ್ಕೊಂಡು ವಿಜಯನಗರ, ಆಮೇಲೆ ಹರಿಹರ ಈ ಮಾರ್ಗದಲ್ಲಿ ಓಡಾಡುವಂತ ಪ್ರತಿಯೊಂದು ಬಸ್ಸು ಕೂಡ ಈ ಮಾರ್ಗದಲ್ಲೇ ಓಡಾಡ್ಬೇಕು. ಆಮೇಲೆ ಈ ಸುತ್ತಮುತ್ತ ಒಂದು 20ರಿಂದ 30 ಹಳ್ಳಿಯಿಂದ ಓಡಾಡುವಂತ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಬಸ್ ವ್ಯವಸ್ಥೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಆಮೇಲೆ ಇಲ್ಲಿ ಒಂದು ಈ ಸುತ್ತಮುತ್ತ ನೋಡ್ತಾ ಇರ್ಬೋದು ಸ್ಟೂಡೆಂಟ್ಸ್ ಗಳಿಗೆ ಎಷ್ಟು ಇಲ್ಲಿ ನೋಡೋದಾದ್ರೆ ದಿನನಿತ್ಯ ಇದೇ ಮಾರ್ಗದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಆಗಿರ್ಲಿ, MLA ಈ ಕ್ಷೇತ್ರದ MLAಗಳಾಗಿರ್ಲಿ, ಇದೇ ಮಾರ್ಗದಲ್ಲಿ ಓಡಾಡ ಯಾವುದೇ ರೀತಿ ಈ ರಸ್ತೆ ಆಗಿರ್ಲಿ, ಈ ಸುವ್ಯವಸ್ಥೆ ಆಗಿರ್ಲಿ, ಈ ವ್ಯವಸ್ಥೆ ಬಗ್ಗೆ ಯಾವುದೇ ಅಧಿಕಾರಿಗಳಾಗಿರ್ಲಿ, ಈ ಸಾರ್ವಜನಿಕರ ಒಂದು ಹಿತಾಸಕ್ತಿಗಾಗಿ ಯಾವುದೇ MLA ಕೂಡ ಈ ಒಂದು ವ್ಯವಸ್ಥೆ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆದಷ್ಟು ಬೇಗನೆ ಈ ವ್ಯವಸ್ಥೆಗೆ
ಕ್ರಮ.
ಆಮೇಲೆ ಈ ಮಾರ್ಗದಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಗಳಿಗೆ ಒಂದು ತಂಗುದಾಣ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮಾತು ವಿದ್ಯಾರ್ಥಿಗಳು ಒತ್ತಾಯಿಸ್ತಾರೆ.
ಇದು ನಮ್ಮ ವರದಿಗಾರ ಏನು ವಿಜಯನಗರ ಜಿಲ್ಲೆಯ ನಮ್ಮ ವರದಿಗಾರರು ನೋಡಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಪ್ರತಿನಿತ್ಯವೂ ಕೂಡ ಓಡಾಡೋದಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂಥೇಳಿ ಏನು ವಾಸ್ತವ ಚಿತ್ರಣವನ್ನು ತೆರೆದಿಟ್ರು. ಹಾಗಿದ್ರೆ ಏನೇನು ಅಪ್ಡೇಟ್ಸ್ ಆಗಿದೆ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ವಿದ್ಯಾರ್ಥಿಗಳು ಸಾರ್ವಜನಿಕರು ಪರದಾಟವನ್ನು ಅನುಭವಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ದೂರವಾಣಿ ಸಂಪರ್ಕದ ಮೂಲಕ ಅವ್ರನ್ನ ಏನು ಸಂಪರ್ಕವನ್ನು ಮಾಡಿದ್ದೇವೆ. ಅವರಿಂದ ಮಾಹಿತಿಯನ್ನು ಪಡೆಯೋಣ ನಮ್ಮ ವರದಿಗಾರರಿಂದ. ಇವ್ರ ಹೆಸರು ಗೊತ್ತಾಗ್ಲಿಲ್ಲ. ಸಂತೋಷ್, ಈಗ ನೋಡಿ, ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ಈ ಸಂಬಂಧಪಟ್ಟ ಸಚಿವರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಏನಿದೆ ಪರಿಸ್ಥಿತಿ, ಯಾಕೆ ಇಲ್ಲಿನ ಅಧಿಕಾರಿಗಳು ಇಲ್ಲಿನ ಜನಪ್ರತಿನಿಧಿಗಳು ಈ ಸಮಸ್ಯೆಯ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ, ಯಾವ ರೀತಿ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ವಿದ್ಯಾರ್ಥಿಗಳು ಸಾರ್ವಜನಿಕರು ಅನ್ನುವಂಥದ್ದು?
ಸರ್ ನಮಸ್ತೆ. ಹಲೋ.
ಹಾ, ಮಾತಾಡಿ.
ಸರ್ ನಮಸ್ತೆ. ಇದು ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಹೃದಯ ಭಾಗ ಅಂತಂದೇಳಿ ಹೇಳಲ್ಪಡುವ ಈ ರಾಮನಗರದಲ್ಲಿರುವಂತಹ ಒಂದು ಅವ್ಯವಸ್ಥೆ, ಆ ರಾಮನಗರ ನಗರದಲ್ಲಿ ಅದೇ 200 ಮೀಟರ್ದಲ್ಲಿ ಇರುವಂತಹ ಒಂದು ಜೂನಿಯರ್ ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, BSc college ಎಲ್ಲಾ ಒಂದು ಟೋಟಲಿ 2000ದಿಂದ 3000 ವಿದ್ಯಾರ್ಥಿಗಳು ಓಡಾಡುವಂತ ಒಂದು ರಸ್ತೆ ಸರ್.
ನಮಸ್ಕಾರ ನಮಸ್ಕಾರ.
ಅಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನೋಡಿದ್ರೆ ತುಂಬಾ ಹದಗೆಟ್ಟೋಗಿದೆ ಸರ್. ಈ ಕ್ರಮೇಣವಾಗಿ ಕಳೆದ 5-6 ವರ್ಷಗಳಿಂದ ಇರ್ತಕ್ಕಂಥ ಒಂದು ವ್ಯವಸ್ಥೆ, ರೋಡ್ ಆಗಿರ್ಬೋದು, ಆಮೇಲೆ ಬಸ್ ವ್ಯವಸ್ಥೆ ಆಗಿರ್ಬೋದು, ಸ್ಟೂಡೆಂಟ್ ಗಳಿಗೆ ತುಂಬಾ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಒಂದು ಘಟನೆ ಸರ್. ವಿದ್ಯಾರ್ಥಿಗಳು ದಿನ ಪ್ರತಿನಿತ್ಯ ಅದೇ ತರ ರೋಡಿ ಬಸ್ಸಿಗಾಗಿ ಅಲ್ದಾಡುವ ಒಂದು ಪರಿಸ್ಥಿತಿ ಆ ಒಂದು ಕಂಡು ಬರ್ತಿದೆ. ಈ ವಿಸಲ್ಸ್ ಅಲ್ಲಿ ನೋಡುವುದಾದ್ರೆ ವಿದ್ಯಾರ್ಥಿಗಳು ಆ ಬಸ್ಸಿಗಾಗಿ ಎಷ್ಟು ಪರದಾಡ್ತಿದ್ದಾರೆ, ಆ ಗಾಲಿಯಲ್ಲಿ ಸಿಕ್ಕಾಕೊಂಡ್ರೆ ಎಷ್ಟು ಅನಾಹುತಗಳಾಗುತ್ತವೆ.
ಸಂತೋಷ್, ಏನಂದ್ರೆ ಗೊತ್ತಾಯ್ತು ನೋಡಿ, ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಈ ಭಾಗದಿಂದ ಪಟ್ಟಣಕ್ಕೆ ಹೋಗ್ಬೇಕು ಅಂದ್ರೆ ಅದು ಈ ಒಂದು ಏನು ಅವ್ರಿಗೆ ಇರುವಂತ ವ್ಯವಸ್ಥೆನೇ ಬಸ್ಸು. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿಕೊಳ್ತಿದ್ದಾರೆ? ಅವ್ರಿಗೆ ಎಚ್ಚರಿಸೋ ಕೆಲಸವನ್ನ ಯಾರೂ ಮಾಡಿಲ್ವಾ? ಅಥವಾ ಏನಾಗಿದೆ ಅವರಿಗೆ? ತಲೆ ಕೆಟ್ಟೋಗಿದ್ಯಾ ಅಥವಾ ಗರ ಬಡ್ದೋಗಿದ್ಯಾ ಅಥವಾ ಇದಾರ ಇಲ್ವಾ ಅವರು ಅಂತ?
ಸರ್, ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ರೆ ಗೊತ್ತಿಲ್ಲ. ಪ್ರತಿ ದಿನ ಪ್ರತಿನಿತ್ಯ ಅಲ್ಲಿ ವಾಸ್ತ ಕ್ಷೇತ್ರದ ಸ್ಥಳೀಯ MLAಗಳಾಗಿರ್ಬೋದು, ಆಮೇಲೆ ಈ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ದಿನನಿತ್ಯ ಅದೇ ರೋಡ್ ಅದೇ ಮಾರ್ಗದಲ್ಲಿ ಓಡಾಡುವಂತ ಒಂದು ಸೆಂಟರ್ ಪಾಯಿಂಟ್ ರಸ್ತೆ ಸರ್ ಅದು ರಾಮನಗರ ಗ್ರಾಮದಲ್ಲಿ. ಆ ಒಂದು ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ ಸರ್. ವಿದ್ಯಾರ್ಥಿಗಳು ಅಲ್ಲಿ ನಮ್ಗೆ ಕೂರೋದಕ್ಕೆ, ಆಮೇಲೆ ಅಲ್ಲಿ ಬಸ್ ಸ್ಟಾಪ್ ಮಾಡೋದಕ್ಕೆ ಒಂದು ತಂಗುದಾನ ಒಂದು ವ್ಯವಸ್ಥೆ ಮಾಡಿಕೊಡು ಅಂತಂದು ಹಲವು ಬಾರಿ ಅಲ್ಲಿ ಮನವಿ ಕೊಟ್ಟರು ಸಹ ಯಾವುದೇ ರೀತಿಯ ಇಲ್ಲಿ ಒಂದು ಕಾರ್ಯಕಲಾಪಗಳು ನಡೀತಾನೆ ಇಲ್ಲ ಸರ್.
ಅಲ್ಲ, ಈಗ ಏನ್ ಹೇಳ್ತಾರೆ ಅವರು? ಈಗ ಏನು ಯಾರೋ ಅಧಿಕಾರಿಗಳಂತ ಹೇಳಿದ್ರಲ್ಲ, ಅವ್ರು ಏನ್ ಹೇಳ್ತಾರೆ? ಆ ಡಿಪೋ ಮ್ಯಾನೇಜರ್ ಆಗ್ಲಿ ಅಥವಾ ಏನ್ ಸಾರಿಗೆ ಡಿಪಾರ್ಟ್ಮೆಂಟ್ ನ ಏನ್ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾರೆ? ಜನಪ್ರತಿನಿಧಿಗಳು ಏನ್ ಹೇಳ್ತಾರೆ? ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರ? ಸಾರ್ವಜನಿಕರು ಏನ್ ಹೇಳ್ತಾರೆ?
ಸಾರ್ವಜನಿಕ ನೋಡ್ರಿ ಸರ್, ಸಾರ್ವಜನಿಕರು ಏನ್ ಹೇಳ್ತಾ ಇದಾರೆ ಅಂದ್ರೆ, ರೀ ನಮ್ಮ ಕೆಲ್ಸಗಳು ನಾವು ದಿನನಿತ್ಯ ಮಾಡ್ಕೊಂಡು ಹೋಗೋದ್ರಲ್ಲಿ ನಾವು ಬಿಸಿ ಆಗಿರ್ತೀವಿ. ಆಮೇಲೆ MLA sir ಆಗ್ಲಿ,
ಅಲ್ಲ ರೀ, ಈಗ ನಾನ್ ಕೇಳ್ತಿರೋದು ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ?
ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ಅಧಿಕಾರಿಗಳನ್ನು ಮೀಟ್ ಮಾಡಿದ ಮೇಲೇನೆ ನಮಗೆ ಇದು ಸಮಸ್ಯೆಗಳು ಈ ತರ ಕಂಡು ಬಂದಿದೆ ಸರ್. ಅದು ಅಧಿಕಾರಿಗಳು ನಾವು ಆಯ್ತ್ರಿ, ನಮ್ಗೆ ಯಾವ್ದೇ ಒಂದು ಫಂಡ್ ಬಂದ ತಕ್ಷಣ ನಾವು ಮಾಡಿಕೊಡ್ತೀವಿ, ಯಾವ್ದಾದ್ರು ಒಂದು ಅನುಗ್ರಹ ಅನುದಾನ ಬಂದ ತಕ್ಷಣ ನಾವು ಈ ಗ್ರಾಂಟ್ ವ್ಯವಸ್ಥೆಗಳು ಮಾಡಿಕೊಡ್ತೀವಿ ಅನ್ನೋ ಕೆಲವು
ಈಗ ವಿದ್ಯಾರ್ಥಿಗಳ ಈ ಸಮಸ್ಯೆ ಬಗೆಹರಿಯಬೇಕು ಮತ್ತೆ ಸಾರ್ವಜನಿಕರ ಈ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಅಲ್ಲಿ ಏನಾಗ್ಬೇಕಾಗಿದೆ ಹೇಳಿ
ಸರ್? ವಿದ್ಯಾರ್ಥಿಗಳಿಗೆ ಏನಿಲ್ಲ, ಅಲ್ಲಿ ಒಂದು ವ್ಯವಸ್ಥೆ ಆಗಿರ್ತಕ್ಕ ಒಂದು ತಂಗುದಾನ ವ್ಯವಸ್ಥೆ ಆಗ್ಬೇಕು ಸರ್. ಬಸ್ ಸ್ಟಾಪ್ ಆಗ್ಬೇಕು ಒಂದು. ಆಮೇಲೆ ಆ ಮಾರ್ಗವಾಗಿ ಓಡಾಡ್ಬೇಕಾದ್ರ ಬಸ್ಸಿನ ವ್ಯವಸ್ಥೆ, ದಾರಿ ರಸ್ತೆ ಹದಗೆಟ್ಟು ಹೋಗಿರೋದ್ರಿಂದ ಒಂದು ಸುಸಜ್ಜಿತವಾದ ಒಂದು ರಸ್ತೆ ಆಗ್ಬೇಕು ಸರ್. ಆಮೇಲೆ ಸುತ್ತಮುತ್ತ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತ ಇರ್ತಕ್ಕಂತ ಒಂದು ಮುಖ್ಯ ರಸ್ತೆಗಳು ತುಂಬಾ ಹದಗೆಟ್ಟು ಹೋಗಿದೆ ಸರ್. ನಿಮ್ಗೆ ಒಂದೇ ರಾಮನಗರದಲ್ಲಿ ಇರ್ತಕ್ಕಂಥ ಒಂದು ರಸ್ತೆನ ಅಷ್ಟೇನೆ ನಾವು ವಿಜುವಲ್ಸ್ ಅಲ್ಲಿ ತೋರಿಸಿರೋದು. ಸುತ್ತಮುತ್ತ ಹಲವಾರು ಇದೇ ರೀತಿ ರಸ್ತೆಗಳಲ್ಲಿ ಹದಗೆಟ್ಟೋಗಿರೋದು ತುಂಬಾ ಇದಾವೆ ಸರ್ ಅಲ್ಲಿ.
ಈಗ ಅಲ್ಲ, ಈಗ ಅಷ್ಟೊಂದು ವಿದ್ಯಾರ್ಥಿಗಳು ಒಂದೇ ಬಸ್ಸಿಗೆ ಹತ್ತಿದ್ದಾರೆ ಅಂದ್ರೆ ಅಲ್ಲಿ ಬಸ್ ಸ್ಟಾಪ್ ಕೊಡಲ್ವಾ ಅಥವಾ ಬಸ್ಗಳ ಸಂಖ್ಯೆನೇ ಕಡಿಮೆನಾ ಏನದು ಅಂತ?
ಬಸ್ ಇದಾವೆ ಸರ್, ಆದ್ರೆ ನಾನ್ ಸ್ಟಾಪ್ಗಳು ಜಾಸ್ತಿ ಇದಾವೆ. ಅಲ್ಲಿ ಹರಿಹರ ಟು ವಿಜಯನಗರ ಆ ಮಾರ್ಗದಲ್ಲಿ ಓಡಾಡುವಂತ ಬಸ್ಗಳು ತುಂಬಾ ಇದಾವೆ. ದಿನ ಏನಿಲ್ಲ ಅಂದ್ರೆ ಒಂದ್ 100ರಿಂದ 200 ಬಸ್ಗಳು ಡೈಲಿ ಓಡಾಡ್ತವೆ. ನಾನ್ ಸ್ಟಾಪ್ ಬಸ್ಗಳು ತುಂಬಾ ಇದಾವೆ. ಸ್ಟೂಡೆಂಟ್ಸ್ ಒಂದು ರೆಸ್ಪಾನ್ಸ್ ಇಲ್ಲ. ಸ್ಟೂಡೆಂಟ್ಸ್ ಗಳಿದಾರೆ ಅಂದ್ರೆ ಅಷ್ಟು ದೂರ ಹೋಗಿ ಸ್ಟಾಪ್ ಮಾಡೋದು, ಫುಲ್ ಜನ ಇರೋದ್ರಿಂದ ಹಂಗ ಹೋಗ್ಬಿಡೋದು, ಮೂವ್ ಮಾಡಿಬಿಡೋದು. ಅಂದ್ರೆ ಸ್ಟೂಡೆಂಟ್ಸ್ ಗಳಿಗೆ ಯಾವುದೇ ತರಹದ ರೆಸ್ಪಾನ್ಸ್ ಇಲ್ಲ, ಸ್ಟಾಪ್ ಕೂಡ ಮಾಡಕ್ಕೆ ಅನುಮತಿ ಮಾಡಿಕೊಡಲ್ಲ ಸರ್.
ಓಕೆ, ತುಂಬಾ ಒಳ್ಳೆ ವರದಿ ಮಾಡಿದಿರಿ. ನೋಡೋಣ, ಅಧಿಕಾರಿಗಳನ್ನ ಜನಪ್ರತಿನಿಧಿಗಳನ್ನ ಸಂಪರ್ಕ ಮಾಡೋ ಪ್ರಯತ್ನವನ್ನ ಮಾಡ್ತೀವಿ. ಇದ್ರ ಜವಾಬ್ದಾರಿ ಇದು. ಯಾಕೆಂದ್ರೆ ಸಾರ್ವಜನಿಕರಿಗೆ ಸುಮಾರು ವರ್ಷಗಳಿಂದ ತೊಂದರೆ ಆಗ್ತಾ ಇದೆ. ವಿದ್ಯಾರ್ಥಿಗಳು ತಮ್ಮ ಹಳ್ಳಿಗಳಿಂದ ಪಟ್ಟಣಕ್ಕೆ ಹೋಗಿ, ಸಿಟಿಗಳಿಗೆ ಹೋಗಿ ವಿದ್ಯಾಭ್ಯಾಸವನ್ನ ಕಲಿಬೇಕು, ಶಾಲೆ ಕಾಲೇಜುಗಳಿಗೆ ಹೋಗ್ಬೇಕು ಅಂದ್ರೆ ಬಸ್ ವ್ಯವಸ್ಥೆ ಆಗಬೇಕು. ಅಲ್ಲಿ ರಿಕ್ವೆಸ್ಟ್ ಸ್ಟಾಪ್ ಅಂತ ಇರುತ್ತೆ, ಅದನ್ನಾದ್ರೂ ಮಾಡಬೇಕು. ಅಲ್ಲಿ ಸರಿಯಾದ ತಂಗುದಾಣ ಇಲ್ಲ, ಸರಿಯಾದ ರಸ್ತೆಗಳಿಲ್ಲ. ಹಾಗಿದ್ರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ತಮ್ಮ ಬೇಜವಾಬ್ದಾರಿತನವನ್ನ, ನಿರ್ಲಕ್ಷ್ಯವನ್ನ ತೋರಿದರೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡೋಣ, ನಾವಂತೂ ವರದಿ ಮಾಡಿದ್ದೇವೆ. ಈ ವರದಿ ನಂತರವಾದ್ರೂ ಎಚ್ಚೆತ್ಕೊಳ್ತಾರೆ ಅಂತ ನೀವೊಂದು ಒಳ್ಳೆ ವರದಿ ಮಾಡಿದಿರಿ. Thank you ನಿಮ್ಮೆಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ, ಈ ಸ್ಟೋರಿ ಸಂಬಂಧಪಟ್ಟಂಗೆ thank you. ಇದು ನೋಡಿ, ನಮ್ಮ ವರದಿಗಾರ ಸಂತೋಷ್ ಮಾಡಿರುವಂತಹ ಒಂದು ವರದಿ ಇದು. ಯಾಕೆ ಅಂದ್ರೆ ಒಬ್ಬ ಜನಪ್ರತಿನಿಧಿಗೆ ಸಾರ್ವಜನಿಕರ ಬಗ್ಗೆ ಕಾಳಜಿ ಇದ್ರೆ ತನ್ನ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಯಾವುದೇ ಸಮಸ್ಯೆಗಳನ್ನ ಮಾಧ್ಯಮಗಳು ಏನು ವರದಿ ಮಾಡಿದಾಗ ಅದನ್ನ ಬಹಳ ಬೇಗ ಎಚ್ಚೆತ್ತುಕೊಂಡು, ಇದು ಏನು ದೊಡ್ಡ ವಿಚಾರ ಅಲ್ಲ, ಇದು ಏನಾದರೂ ಫಂಡ್ ಬೇಕಾದ್ರೆ ಸರ್ಕಾರದ ವತಿಯಿಂದ ತರಬೇಕಾಗತ್ತೆ. ಸದನ ಇರೋದು ಏನಕ್ಕೆ, ಮತ್ತೆ ಇಲಾಖೆಗಳಿರೋದು ಏನಕ್ಕೆ? ಇದ್ರ ಬಗ್ಗೆ ದನಿ ಎತ್ತಬೇಕು ಸದನಗಳಲ್ಲಿ. ನನ್ನ ಕ್ಷೇತ್ರಕ್ಕೆ ಇಂಥ ಭಾಗಕ್ಕೆ ಇಂಥ ಕೆಲಸ ಮಾಡೋದಕ್ಕೆ ನನಗೆ ಅನುದಾನವನ್ನ ಕೊಡಿ, ಹಣವನ್ನ ಕೊಡಿ ಅಂತೇಳಿ ತರಬೇಕು. ಏನು ಇದಕ್ಕೆ DMF fund ಅಂತ ಇರುತ್ತೆ, ಆ ದುಡ್ಡು ಏನ್ ಮಾಡ್ತಾ ಇದ್ರಿ ಹಾಗಿದ್ರೆ? ಆ ದುಡ್ಡು ಎಲ್ಲಿಗೋಯ್ತು? ಅಥವಾ ಬೇಕಾಗಿದ್ರೆ ಸರ್ಕಾರದಿಂದ ಕೇಳಿ ಪಡಿಬೇಕಲ್ಲ, ಅದನ್ನು ಕೊಡೋರು ನಾವೇನೆ. ಇನ್ನು ಅಲ್ಲಿ ಹೈವೇ ಆಗಿರೋದ್ರಿಂದ ರಿಕ್ವೆಸ್ಟ್ ಸ್ಟಾಪ್ ಮಾಡಿ ವಿದ್ಯಾರ್ಥಿಗಳಿಗೋಸ್ಕರ ಸ್ಟಾಪ್ ಅನ್ನ ಕೊಡಿಸಿ ಕರ್ಕೊಂಡು ಹೋಗೋದಕ್ಕೆ ಅವಕಾಶ ಇರುತ್ತೆ. ಇದನ್ನ ಇಚ್ಛಾಶಕ್ತಿ ಇರಬೇಕು. ಒಂದು ಅಧಿಕಾರಿಗಳಿಗೆ ಸಾರ್ವಜನಿಕರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕನ್ನುವಂಥ ಕಾಳಜಿ ಇರಬೇಕು. ಮತ್ತೆ ಜನಪ್ರತಿನಿಧಿಗಳು, MLA ಏನು MPಗಳು ಇರ್ತಾರಲ್ಲ, ಸುಮ್ಮನೆ ಯಾವಾಗಲೂ ಎಲೆಕ್ಷನ್ ಟೈಮಲ್ಲಿ ಬಂದು ಓಟ್ ಕೇಳಕ್ಕಲ್ಲ. ನಾವು ನೋಡಿ ತೋರಿಸ್ತಾ ಇದೀವಿ ನೋಡಿ, ಏನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ರಾಮನಗರ ಅನ್ನುವಂಥ ಈ ಭಾಗದಲ್ಲಿ ಪ್ರತಿನಿತ್ಯವೂ ಸಾವಿರಾರು ವಿದ್ಯಾರ್ಥಿಗಳು ಸಿಟಿಗೆ ಹೋಗ್ಬೇಕಾಗತ್ತೆ. ಅವರಿಗೆ ಬಸ್ಸೇ ಕೂಡ ಇದು ಅವರು ಅವಲಂಬಿತರಾಗಿರ್ತಾರೆ. ಪರಿಸ್ಥಿತಿ ಹೀಗಿದೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಸ್ಟಾಪ್ ಕೊಡಬೇಕು, ಸರಿಯಾದ ಒಂದು ನಿಲ್ದಾಣಗಳನ್ನು ಮಾಡಬೇಕು. ದುಡ್ಡು ಇದೆ, ಸಾವಿರಾರು ಕೋಟಿ ಅನುದಾನ ಬರುತ್ತೆ. ನೋಡಿ, ನಾವು ತೋರಿಸ್ತಾ ಇದೀವಿ ನೋಡಿ, ಇವರ ಬೇಜವಾಬ್ದಾರಿ ಯಾವ ರೀತಿ ಇದೆ ಅನ್ನೋದಕ್ಕೆ. ರಸ್ತೆ ಸರಿಯಾಗಿಲ್ಲ. ಕರ್ನಾಟಕದಲ್ಲಿ ಎಷ್ಟೊಂದು ಸಮಸ್ಯೆಗಳಿದಾವ್ರಿ. ಇವರೆಲ್ಲ ಸಾಧನ ಸಮಾವೇಶ ಮಾಡ್ತಾರಂತೆ. ಇನ್ನು ವಿಪಕ್ಷಗಳಿಗೆ ಜವಾಬ್ದಾರಿ ಇಲ್ಲ, ಆಡಳಿತಾರೂಢ ಸರ್ಕಾರಗಳಿಗೆ ಅದರದ್ದೇ ಆದ ಸಾಧನೆ ಅಂತೇಳಿ ಅವರವರೇ ಬೆನ್ ತಟ್ಕೊಳ್ತಿದ್ದಾರೆ. ಇನ್ನು ಸಾರ್ವಜನಿಕರ ಗೋಳನ್ನು ಕೇಳೋರು ಯಾರು? ಏನು ಇವ್ರು ಹೇಳ್ತಾರಲ್ಲ, ರಾಗ ಏನು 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 ಕುಮಾರವ್ಯಾಸ, ಬಡವರ ಭಿನ್ನಪವ ಇನ್ನಾರು ಕೇಳುವರು. ನಾವೇ ಹೇಳಬೇಕು, ನಾವೇ ಕೇಳ್ಕೊಂಡು ನಾವೇ ತೋರಿಸ್ಬೇಕು. ಇವ್ರಿಗೆ ವರದಿ ಮಾಡಿದ್ರು ಕೂಡ ಎಚ್ಚೆತ್ಕೊಳ್ಳಲ್ಲ. ನೋಡ್ರಪ್ಪ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಇಂಥದ್ದೊಂದು ಸಮಸ್ಯೆ ಇದೆ, ವಿದ್ಯಾರ್ಥಿಗಳು ತುಂಬಾ ಗೊಣಗಾಡ್ತಿದ್ದಾರೆ, ತುಂಬಾ ಪರದಾಡ್ತಾ ಇದ್ದಾರೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಾಸಕರೇ ನೋಡಿ, ನಿಮ್ಮ ಸಾಧನೆ ಯಾವ ರೀತಿ ಇದೆ ನೋಡಿ.
ಅಂಥೇಳಿ ಎಲ್ಲ ರೀತಿಯಾಗಲೂ ಬೇರೆ ಬೇರೆ ಪರಿಪರಿಯಾಗಿ ಡಿಫ್ರೆಂಟಾಗಿ ಹೇಳಿದ್ರು ಕೂಡ ಇವ್ರಿಗೆ ಅರ್ಥ ಆಗಲ್ಲ. ಅಂದರೆ ಇವ್ರಿಗೂ ದಪ್ಪ ಚರ್ಮ, ಇವರಿಗೆ ಸೆನ್ಸಿಬಿಲಿಟಿ ಇಲ್ಲ, ಸಂವೇದನೆ ಇಲ್ಲ. ಓಟ್ ಕೇಳ್ಬೇಕಾದ್ರೆ ಮಾತ್ರ ಏನು ಕಾಲಿಗೆ ಬೀಳೋದೇನು, ಕೈ ಕೈ ಹಿಡಿಯೋದೇನು. ಇನ್ನು ಆ ಭಾಗದ ಸಾರ್ವಜನಿಕರು ರೊಚ್ಚಿಗೇಳಬೇಕು. ನೋಡೋಣ ಆ ಏನು ಪಬ್ಲಿಕ್ಸ್ ಯಾವ ರೀತಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬೈಟ್ಸ್ ಇದೆ, ನೋಡ್ಕೊಂಬರೋಣ.
ಇನ್ನೊಂದು, ಇದೇ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಇಬ್ಬರು ಶಾಸಕರಿದ್ದಾರೆ, ಹಾಲಿ ಮತ್ತು ಮಾಜಿ ಶಾಸಕರಿದ್ದಾರೆ. ಯಾವುದೇ ರೀತಿಯ ಬದಲಾವಣೆಗಳನ್ನು ಕಂಡು ಬರ್ತಿಲ್ಲ. ಈ ವಿದ್ಯಾರ್ಥಿಗಳಿಗೆ ಅಂತಂತಂದೇಳಿ ಬಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ವಿದ್ಯಾರ್ಥಿಗಳು ಮನವೊಲಿಸುವಂತ ಕೆಲಸ ಆಗ್ತಿದೆ. ಅದ್ರ ಜೊತೆ ನೀವು ಆಪ್ತ ಸಹಾಯಕರಾಗಿ ಕೂಡ ಇದ್ರಿ. ಈಗಿನ ದಿನಮಾನಗಳಲ್ಲಿ ಹೆಂಗಾಗ್ತಿದೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಆ ಪ್ರೆಸೆಂಟ್ ದಿನಗಳಿಗೆ ಅಷ್ಟೇ ಮನವೊಲಿಸೋ ಕಾರ್ಯಕ್ರಮ ಆಗ್ತಿದೆ. ಅದ್ರ ಜೊತೆಗೆ ಮತ್ತೆ ಅದೇ ರೀತಿ ಕೆಲಸ ಕಾರ್ಯಗಳು ಆಗ್ತಿಲ್ಲ. ಶಾಸಕರಾಗಿ ಇಲ್ಲಿನ ಸ್ಥಳೀಯರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಆ ಥರ ಏನಿಲ್ಲ. ಯಾರೇ ಶಾಸಕರಾಗಿರಲಿ, ವಿದ್ಯಾರ್ಥಿ ಜೀವನ ಅಂತ ಬಂದಾಗ ಸ್ವಇಚ್ಛೆಯಿಂದ ಮಾಡೋಂಥ ಕೆಲಸ ಆಗಿರ್ಬೇಕು. ಈಗ ಹಿಂದೆ ಇದ್ದಾಗ ನಮ್ಮ ಶಾಸಕರಿದ್ದಾಗ ನಮ್ಮ ಶಾಸಕರ ಮಗ ಅಶೋಕ್ ಅವರು SSLC ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿ ಮಾಡಲ್ ಪೇಪರ್ಗಳನ್ನು ಮಾಡಿ ಮಕ್ಕಳಿಗೆ ನೀಡಿದರು. ಅವು ಹಲವಾರು ಇರ್ತವೆ, ಅವು ಸ್ವಇಚ್ಛೆ ಇರ್ಬೇಕು. ಅದೆಲ್ಲ ಅವ್ರು ಮಾಡಬೇಕು, ಅವ್ರು ಸ್ವಇಚ್ಛೆಯಿಂದ ಮಾಡಬೇಕು. ಎಜುಕೇಷನ್ ಅಂದರೆ ಅದು ಅಲ್ಲಿ ಪೊಲಿಟಿಕಲ್ ಬರಲ್ಲ, ಅಲ್ಲಿ ಯಾರು ಟಚ್ಚೇ ಮಾಡಬಾರ್ದು. ನಮ್ಮ ಸಾಹೇಬರು ಸುಮಾರು 10 ವರ್ಷ ಕಾಲ ಈ ಎಜುಕೇಷನ್ ಫೀಲ್ಡ್ಗೆ ಯಾವತ್ತೂ ಟಚ್ ಮಾಡಿಲ್ಲ. ಏನಾಗಿದೆ ಅಂತ ಕೂಡ ನೋಡಿಲ್ಲ. ಏನು ರಿಸಲ್ಟ್ ಮಾತ್ರ ಚೆನ್ನಾಗಿರ್ಬೇಕಂತ ಹೇಳ್ತು ನಡೀತಾ ಇದೆ. ಸ್ವಲ್ಪ ಇರೋರು ಕೂಡ ಈಗ ಎಚ್ಚೆತ್ಕೊಂಡು ಸ್ವಲ್ಪ
ಹಳ್ಳಿಲಿದ್ದ ಗೌರ್ಮೆಂಟ್ ಶಾಲೆ ಐತ್ರಿ, ಹೈಸ್ಕೂಲು. ಭಾಳ ಜನ ಬರ್ತಾ ಇದಾರೆ, ಲೇಡೀಸ್ ಬರ್ತಾ ಇದಾರೆ, ಜೆಂಟ್ಸ್ ಬರ್ತಾ ಇದಾರೆ, ಹಾಂ ಎಲ್ಲರೂ ಬರ್ತಾ ಇದಾರೆ. ಬಂದರೂ ಕೂಡ ಅವ್ರಿಗೆ ನಿಲ್ಲಕ್ಕಿಲ್ಲ, ಕುಂದ್ರಕ್ಕಿಲ್ಲ, ಎದಕ್ಕಿಲ್ಲ. ಬಸ್ಗಳು ಬರ್ತಿರ್ತಾವೆ, ಹೋಗ್ತಿರ್ತಾವೆ, ಬರೀ ನಿಂತ್ಕೊಂಡೇ ಇರ್ಬೇಕು. ಅಲ್ಲಿ ನಿಂತ್ಕೊಂಡೇ ಇರ್ಬೇಕು, ಬಸ್ ಬರೋ ಮಟನೂ ನಿಂತ್ಕೋಬೇಕು. ಆಮ್ಯಾಗ ಈಗಿನ ಒಂದು ಶಿಕ್ಷಣ ನಿಮ್ಗೆ ಗೊತ್ತೈತೆ, ಪುಸ್ತಕ ಎಷ್ಟು ಹೊರೆ ಇರ್ತದೆ, ಆ ಹೊರೆನ ಹೆಗಲಿಗೆ ಹಾಕ್ಯಂತವು ನಿಂತ್ಕೊಂತಾವು. ಯೂತ್ ಅಷ್ಟೇ, ಹುಡುಗರು ಅಷ್ಟೇ, ಎಲ್ಲರೂ ಅಷ್ಟೇ. ಈ ನಮ್ಮಂಥ ಸೀನಿಯರ್ ಆದವರು ಈ ಒಂದು ಇದನ್ನ ದಾಟಿ ಬರ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತದೆ. ಆ ಕಡೆಗೆ ವೆಹಿಕಲ್ ಹೋಕ್ಕವು, ಈ ಕಡೆಗೆ ವೆಹಿಕಲ್ ಹೋಕ್ಕವು, ನಡಬತ್ತಿಗೆಲ್ಲ ಗುಂಡಿ. ಹೌದಾ? ಆ ಗುಂಡಿ ಏನು ಮಾಡಬೇಕು? ನಾವು ಮಾಡೋಕ್ಕಾಗತ್ತ? ಆಗೋದಲ್ಲ. ಹೌದಾ? ಇದು ಸ್ಥಿತಿ. ಹಳ್ಳಿಗಳಾಗಾದ್ರೆ ಏನೋ ಒಂದು ಸ್ವಲ್ಪ ಆಯ್ತು, ಒಂದು ನಾಲ್ಕು ಪುಟ್ಟಿ ಹಾಕ್ಕೊಂಡು ಏನೋ ಒಂದು ಆಗಿಂದಾಗಿ ಸರಿ ಮಾಡ್ಕೋಬೋದು. ಇಲ್ಲಿ ಒಂದು ತಂಗುದಾಣ ಅಂತಂದ್ರೆ ಮಕ್ಕಳು ಬಂದು ಕುತ್ಕೊಳಕ್ಕಾಗಲ್ಲ. ಸೀನಿಯರ್ಸ್ ಬಂದ್ರೆ ಕುಂದ್ರಕ್ಕೆ ಒಂದು ಅನುಕೂಲ ಆಗೈತೆ. ಇದು ನಿಮ್ಮಲ್ಲಿ ನಾವು ಕಳಕಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಗಮನ ತರ್ರಿ. ಹಳ್ಳಿಲಿದ್ದ
ಇದು ಅಲ್ಲಿನ ಸ್ಥಳೀಯರ ಅಸಮಾಧಾನ, ಯಾವ ರೀತಿ ಚಿಂತಾಜನಕ ಪರಿಸ್ಥಿತಿ ಇದೆ, ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ಮಾತಾಡಿದ್ದಾರೆ. ನನಗನ್ಸುತ್ತೆ ಈ ಭಾಗದ ಎಲ್ಲ ಹೋರಾಟಗಾರರು ಏನು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಜನರಿದಾರಲ್ಲ, ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕು. ಇವ್ರು ಮನವಿ ಕೊಟ್ಟರು ಸ್ಪಂದಿಸ್ತಾ ಇಲ್ಲ, ಅಲ್ಲಿನ ಜನಪ್ರತಿನಿಧಿಗಳು ಕೂಡ ಕ್ಯಾರೆ ಅಂತ ಇಲ್ಲ, ಅಧಿಕಾರಿಗಳಂತೂ don't care ಅಂತಿದ್ದಾರೆ. ನನಗನ್ಸುತ್ತೆ ಈ ಮೂಲಕ ನಾನು ಮನವಿ ಮಾಡೋದೇನು ಅಂದರೆ, ಹೋರಾಟದ ಮೂಲಕ ಬಿಸಿ ಮುಟ್ಟಿಸದೇ ಇದ್ರೆ ಇವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಪ್ರತಿನಿತ್ಯ ಇದೇ ನರಕವನ್ನು ನೀವು ಅನುಭವಿಸ್ತೀರಿ. ಯಾಕೆಂದ್ರೆ ಅವ್ರಿಗೆ ಸಂವೇದನೆ ಇಲ್ಲ. ನೀವು ಮನವಿ ಕೊಟ್ಟರು ಅವ್ರು ಕೇರ್ ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ಅನ್ನೋದಾದ್ರೆ ನೀವು ಆ ಹೈವೇ ರಸ್ತೆಯನ್ನ ಸ್ಟಾಪ್ ಮಾಡಿ, ಪ್ರತಿಭಟನೆ ಮಾಡಿ, ಆವಾಗ ಗೊತ್ತಾಗುತ್ತೆ, ಆ ಬಿಸಿ ಮುಟ್ಟಿದಾಗ ಗೊತ್ತಾಗುತ್ತೆ. ಯಾಕೆಂದ್ರೆ ಯಾವುದೇ ಆಗಲಿ ಏನು ತಳ ಸುಟ್ಟಾಗ್ಲೇನೆ ಗೊತ್ತಾಗೋದು ಅಯ್ಯೋ ಅಂತೇಳಿ. ಈ ಸರ್ಕಾರಗಳಿಗೆ ಈ ರೈತರು ಹೋರಾಟ ಮಾಡಿದಾಗ್ಲೇ ಗೊತ್ತಾಗೋದು, ಓಹೋ ಇಲ್ಲೇನೋ ಒಂದು ಸಮಸ್ಯೆ ಇದೆಯಾ ಅಂತ. ನಾಚಿಕೆ ಆಗ್ಬೇಕ್ರಿ ಅಲ್ಲಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ. ಏನ್ರಿ ಮಾಡ್ತಾ ಇದ್ರಿ ನೀವೆಲ್ಲ? ನಿಮಗೆ ಸಂಬಳ ಕೊಡ್ತಾ ಇದ್ದಾರೆ, ನಿಮಗೆ ಇನ್ನು ಯಾವ ಪದಗಳಿಂದ ಉಚ್ಚಾರಣೆ ಮಾಡಬೇಕು? ಮಹನೀಯರೇ, ಅಧಿಕಾರಿಗಳೇ, ನೀವು ಕತ್ತೆಯನ್ನು ಕಾಯ್ತಿದ್ದೀರೋ, ಸರ್ಕಾರದ ಸೇವೆಯನ್ನು ಮಾಡ್ತಿದ್ದೀರೋ? ಪಾಪ ಕತ್ತೆ ಕಾಯ್ದು ಕೂಡ ಒಂದು ಒಳ್ಳೆ ಕೆಲಸನೇ ಬಿಡಿ. ಯಾಕೆ ಈ ಬೇಜವಾಬ್ದಾರಿತನ, ಯಾಕೆ ಈ ನಿರ್ಲಕ್ಷ್ಯ? ನಿಮಗೆ ಆಸಕ್ತಿ ಇಲ್ಲ, ನಿಮಗೆ ಜವಾಬ್ದಾರಿ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಬೇರೆಯವ್ರಿಗೆ ಅವಕಾಶ ಸಿಗುತ್ತೆ. ನಿರುದ್ಯೋಗದ ಸಮಸ್ಯೆ ರಾಜ್ಯದಲ್ಲಿ ತಾಂಡವಾಡ್ತಾ ಇದೆ, ಕೆಲಸ ಮಾಡೋರಿಗೆ ಅವಕಾಶ ಕೊಡಿ. ಪ್ರಜ್ಞೆ ಇಲ್ವಾ ನಿಮಗೆಲ್ಲ? ಆ ವಿದ್ಯಾರ್ಥಿಗಳು ಎಷ್ಟೊಂದು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ನಾಳೆ ಅವರು ಲಾಯರ್ ಆಗೋರಿದ್ದಾರೆ, ನಾಳೆ ರಾಷ್ಟ್ರಪತಿಗಳಾಗೋರಿದ್ದಾರೆ, ನಾಳೆ ಪ್ರಧಾನಿಗಳಾಗೋದಿದ್ದಾರೆ, ನಾಳೆ ಯಾರು ಮುಖ್ಯಮಂತ್ರಿಗಳಾಗ್ತಾರೋ ಗೊತ್ತಿಲ್ಲ. ಅಂತ ವಿದ್ಯಾರ್ಥಿಗಳ ಭವಿಷ್ಯವನ್ನು ನೀವೆಲ್ಲ ಹಾಳು ಮಾಡ್ತಾ ಇದ್ದೀರಲ್ಲ. ಇನ್ನಾದರೂ ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಈ ಕಾರ್ಯಕ್ರಮದಲ್ಲಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಈ ರಾಮನಗರದ ಈ ಬಸ್ ಸಮಸ್ಯೆ, ಆ ವಿದ್ಯಾರ್ಥಿಗಳ ಸಮಸ್ಯೆ, ಸಾರ್ವಜನಿಕರ ಸಮಸ್ಯೆಯನ್ನ ಈ ವರದಿ ನಂತರವಾದರೂ ಎಚ್ಚೆತ್ಕೊಳ್ರಪ್ಪ. ನಿಮಗೆ ಕಣ್ಣು, ಕಿವಿ, ಮೂಗು, ಬಾಯಿ ಇದ್ರೆ, ಸ್ವಲ್ಪ ಸಂವೇದನೆ ಇದ್ರೆ ಇದಕ್ಕೆ ಸ್ಪಂದಿಸೋ ಕೆಲಸವನ್ನ ಮಾಡಿ, ಕರ್ತವ್ಯ ಭ್ರಷ್ಟತೆಯಿಂದ ಹೊರಗಡೆ ಬನ್ನಿ ಅನ್ನುವಂಥ ಆಗ್ರಹದೊಂದಿಗೆ ನೋಡೋಣ ನಮ್ಮ ವರದಿಗಾರದನ್ನೆಲ್ಲ ಫಾಲೋ ಅಪ್ ಮಾಡ್ತಾರೆ, ಇವ್ರೇನಾರು ಎಚ್ಚೆತ್ಕೊಂಡಿದಾರೋ ಇಲ್ವೋ ಅನ್ನೋದನ್ನ. ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ಬಿಸಿ ಮುಟ್ಟಿಸುವ, ಮತ್ತೆ ಈ ವರದಿಯನ್ನ ಮಾಡುವ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಇನ್ನಾದರೂ ಆ ಹಗರಿಬೊಮ್ಮನಹಳ್ಳಿ ರಾಮನಗರದ ಸಮಸ್ಯೆ ಬಗೆಹರಲಿ ಅನ್ನುವಂಥ ಆಶಯದೊಂದಿಗೆ ನಾಳೆ ಮತ್ತೊಂದು ಸಾರ್ವಜನಿಕರ ಸಬ್ಜೆಕ್ಟ್ ಇಟ್ಕೊಂಡು ನಾನು ಹಾಜರಾಗ್ತೇನೆ. ನಮಸ್ಕಾರ.